ಸ್ವಲ್ಪ ಹಿಂದೆ ಇರಿ ಸರ್.
ಇದು ಬೇಸಿಕಲಿ ಈಸ್ಟ್ ವೆಸ್ಟ್ ಅಲೈನ್ಮೆಂಟ್. ಇದು ನಮ್ಮ ಎರಡು ತಾಲೂಕ್ ಬೌಂಡ್ರಿ ಇದೆ. ಇದು ಒಂದು ಬೌಂಡ್ರಿ ಸರ್, ಇನ್ನೊಂದು ತಾಲೂಕು ತುಮಕೂರು.
ಅದು ಕೊರಟಗೆರೆ, ಇದು ದೊಡ್ಡಬಳ್ಳಾಪುರ.
ಇದು ಕೊರಟಗೆರೆ ಸರ್, 2066.
ಇದು ಈ ಕಡೆ ಈ ಸೈಡ್ ಕೆಂಪಿನ ಈಚೆ.
ಇದು ದೊಡ್ಡಬಳ್ಳಾಪುರ
ಸರ್, ಸ್ವಲ್ಪ ಹಿಂದೆ ಸರಿ ಸರ್. ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಅವ್ರು ಕಳಿಸಿ.
ಸರ್. ಸರ್ ಬನ್ನಿ,
ಇಲ್ಲಿ ಬರ್ರಿ ನಿಮ್ಮ
ಅಲ್ಲ ಅಲ್ಲಿ ಬಂದು
ಸಬ್ಮರ್ಜೆನ್ಸ್ ಏರಿಯಾ ಒಂದು ಈ ತಾಲೂಕಿನಲ್ಲಿ, ಒಂದು ಈ ಭಾಗದಲ್ಲಿ ಕೂಡ ಇದೆ, ಎರಡು ಭಾಗದಲ್ಲಿ ಇದೆ.
ಕೊರಟಗೆರೆ ತಾಲೂಕಲ್ಲಿ ಇದು ದೊಡ್ಡಬಳ್ಳಾಪುರ ಸರ್.
ಇದು ಏರಿಯಾ 5000 ಏಕರ್ಸ್ ಇದೆ, 5000 ಎಕರೆಗಿಂತ ಜಾಸ್ತಿ ಇದೆ.
ಹೌದು, 5478 ಎಕರೆ ಸರ್.
ಮತ್ತು ಈಗ ಏನಾಗುತ್ತೆ ಅಂದ್ರೆ, ಇಲ್ಲಿ ಅಬ್ಜೆಕ್ಷನ್ ಬಂದ ನಂತರ ಏನಾಯ್ತು ಅಂದ್ರೆ, they fix another alignment like this. ಈ ಅಲೈನ್ಮೆಂಟ್ ಅನ್ನು ಫಿಕ್ಸ್ ಮಾಡಿದ್ರು. ಈ ಅಲೈನ್ಮೆಂಟ್ ಫಿಕ್ಸ್ ಮಾಡಿದವಾಗ ವಾಟರ್ ಸ್ಟೋರೇಜ್ ಏರಿಯಾ ಈ ಬದಿಯಲ್ಲಿ ಮಾತ್ರ ಇರುತ್ತೆ. ಸೊ ಇದು ಬ್ಲೂ ಇದೆಯಲ್ಲ ಸರ್, ಇದು blue is the new alignment ಪ್ರಕಾರ.
ಲಕ್ಕೇನ 1739 ಎಕರೆ
ಸೊ ಇದು 1700 ಎಕರೆ. ಸೊ ಇದು ಏನಾಗುತ್ತೆ ಅಂದ್ರೆ, this will be only related to ಒಂದೇ ತಾಲೂಕಿನಲ್ಲಿ ಇರುತ್ತೆ, ಈ ತಾಲೂಕಿನಲ್ಲಿ ಬರೋದಿಲ್ಲ.
ದೊಡ್ಡಬಳ್ಳಾಪುರ, Koratagere taluk.
So but and it will be reduced extent. ಇಲ್ಲಿ 5000 ಏನೇನೋ ಇದ್ರೆ ಇಲ್ಲಿ 1700 ಏನೇನೋ ಇದೆ.
Yes sir. ಹೌದು,
ಸೊ ಇದು ಇರ್ತಕ್ಕಂಥದ್ದು ಇದೆ. ಸೊ ಈಗ ಏನಾಗುತ್ತೆ ಅಂದ್ರೆ, ರೈಟ್ ನಾವು ಇಲ್ಲಿನವರು ಫ್ಲಾಗ್ ಹಾಕಕ್ಕೆ ಕೂಡ ಬಿಡ್ತಾ ಇಲ್ಲ ಅಂತ ಹೇಳಿ ಲೋಕಲ್ ಅಬ್ಜೆಕ್ಷನ್ ಸ್ವಲ್ಪ ಜಾಸ್ತಿ ಇದೆ.
ಇಲ್ಲಿ ಅದೇ ಇದು ಸರ್, ಈ ಬಂಡಿಗೆ ಫ್ಲಾಗ್ ಹಾಕೋಕ್ಕೂ ಬಿಡ್ತಾರೆ ಸರ್. 4.5 ಕಿಲೋಮೀಟ್ರ್ ಇದು ಸರ್. ಇದು ಲಕ್ಕೇನಹಳ್ಳಿ ಆದರೆ 3.5 ಕಿಲೋಮೀಟ್ರು. ಇದು ಸಬ್ಮರ್ಜೆನ್ಸ್ ಏರಿಯಾ ಸರ್.
ಇಲ್ಲಿಯೂ ಕೂಡ ಈಗ ಸದ್ಯ ಸರ್ ಈ ಪಾಯಿಂಟ್ನಲ್ಲಿ ಇದ್ದೀವಿ ನಾವು.
ಈ ಪಾಯಿಂಟಲ್ಲಿ ಇದೀವಿ ಸರ್, ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಇದೀವಿ ಸರ್.
ಈ ರಸ್ತೆಯಲ್ಲಿ ಬಂದಿದ್ದೀವಿ, ಈ ಪಾಯಿಂಟಲ್ಲಿ ಇದೆ. ಇಲ್ಲಿಂದ ಇದೇ ರೋಡ್ನನ್ನು ಇದು ತೆಗೆದುಕೊಂಡು ಸರ್ ಮುಂದಕ್ಕೆ ನೀವು
ಈಗ ನೋಟಿಫಿಕೇಶನ್, ಇದು ನೋಟಿಫಿಕೇಶನ್ ಆಗಿದೆಯಾ?
ಇದಕ್ಕೆ ನೋಟಿಫಿಕೇಶನ್ ಆಗಿದೆ, ಲಕ್ಕನಲ್ಲಿಗೆ ನೋಟಿಫಿಕೇಶನ್ ಆಗಿದೆ.
ಇದಕ್ಕೆ
ಇದಕ್ಕೆ ನೋಟಿಫಿಕೇಶನ್ನು ಒಂದು ಮಾಡಿದ್ರು, ಹಿಂದೆ ಮಾಡಿದ್ರು ಸರ್.
ಚೇಂಜ್ ಆಯ್ತು ಸರ್ 21.
ಈ ಹಿಂದೆ ಮಾಡಿದೆ.
ಇಲ್ಲಿ ಹಿಂದೆ ಮಾಡಿದ್ರು ಸರ್.
ಹಾ, ಅದೇ ಹೇಳಿ.
ಇದು 20 ಲಕ್ಷ ಫಿಕ್ಸ್ ಆಯಿತು, ಇದು 32 ಲಕ್ಷ ಫಿಕ್ಸ್ ಆಯಿತು ಸರ್. ಇವ್ರು 20 ಲಕ್ಷದವರು ಕೊರಟಗೆರೆಯವರು ನಮಗೆ ಪಕ್ಕ ಪಕ್ಕದಲ್ಲೇ ಇದ್ದೀವಿ, 32 ಕೊಟ್ಟರೆ ನಾವು ಬಿಡ್ತೀವಿ ಅಂತ ಅಂದರು.
ಏಯ್,
ಒಂದು ನಿಮಿಷ ಇರ್ರಿ, ಮಾತಾಡಬೇಡಿ.
ಸುಮ್ಮನಿರಪ್ಪ ನೀವು, ಅವಾಗ ಆಗಿದ್ದು
ನೀನು ಯಾವ ಮಾತಾಡಕ್ಕೆ? ಸ್ವಲ್ಪ ಇರು, ಅವ್ರೇನು ಆಫೀಸರ್ ಮಾತಾಡ್ತಾ ಇದ್ದಾರೆ, ಸ್ವಲ್ಪ ಇರು ನೀನು.
ಹೌದು ಸರ್.
ನಿನ್ನ ಮಾತು ಕೇಳಕ್ಕಿಲ್ಲ, ನಾನು ಬಂದಿಲ್ಲ, ಆಫೀಸರ್ಸ್ ಮಾತು ಕೇಳಕ್ ಬಂದಿದ್ದೀನಿ. ಅಲ್ಲಿ ಯಾರು ಬರ್ತೀನಿ ಮಾತಾಡ್ಬೇಕಾದ್ರೆ ಏನ್ ಬೇಕಾದ್ರೂ ಮಾತಾಡಿ, ಸ್ವಲ್ಪ ಇರು. ಹಾ, ನಿಮ್ಮೆಲ್ಲ ಇವ್ರನ್ನೆಲ್ಲ ಕಳಿಸಿ.
ಸರ್, ನನ್ನ ನಂಬರ್ ತಗೊಳ್ಳಿ ಸರ್.
ಕಾನೂನು ಮತ್ತು ಸಂಸದೀಯ ಮಂತ್ರಿ, ಕೊರಟಗೆರೆ ಶಾಸಕರು ಎಲ್ಲ ಸೇರಿ ಒಂದು ತೀರ್ಮಾನ ಮಾಡಿ ಇವರೇ ಒಂದು ಅಭಿಪ್ರಾಯನ ಕೊಟ್ಟಿದ್ದಾರೆ, ನಮಗೆ ಸಮತೋಲನ ಕೊಡಬೇಕು, ಅಲ್ಲಿ ಇಲ್ಲಿ ಏನು ಅಂತ.
ನಂದು ಅಫಿಷಿಯಲ್ ನಂಬರ್ ಇದೆ, ಸಿಗ್ತೇನೆ ಮಾಡಿರಿ 948080 292905.
ಈಗ ಒಂದು ಪ್ರಪೋಸಲ್ ಈಗೂ ಹೇಳ್ತಾ ಇದ್ದಾರೆ. ನಾನು ಅದನ್ನು ನೋಡ್ತೀನಿ, ನೀವು ಹೇಳಿದ್ದೆಲ್ಲ ನೋಡ್ತೀನಿ, ದೇವದುರ್ಗನೂ ನೋಡ್ತೀನಿ, ಕಾಟನಹಳ್ಳಿನೂ ನೋಡ್ತೀನಿ, ಈ ಭೂಮಿನೂ ನೋಡ್ತೀನಿ, ಇದು ಯಾವುದು ಲಕ್ಕೇನಹಳ್ಳಿ ನೋಡ್ತೀನಿ, ತಿರ್ಗಾ ಎಲ್ಲ ಹೋಗಿ ನೋಡ್ಕೊಂಡು ಒಂದು ರೌಂಡ್ ಹೋಗಿ ಬರ್ತೀನಿ.
ಹಾಂ, ಮಿಸ್ ಕಾಲ್ ಕೊಟ್ಟಿರಿ ಆಮೇಲೆ ನಮಗೆ ಮಾಡ್ತೀನಿ ಫೋನಲ್ಲಿ. ಪುರ್ಸೊತ್ತು ಮಿಸ್ ಕಾಲ್ ಕೊಟ್ಟಿರಿ ಸರ್.
ಬಂದ್ಬಿಟ್ಟು ಆಮೇಲೆ ಪರಿಸ್ಥಿತಿ ನೋಡಿಕೊಂಡು ಏನು ಎಷ್ಟು ಕಡಿಮೆ ಮಾಡೋಕ್ಕಾಗ್ತದೆ, ಯಾವ ರೀತಿ ತೀರ್ಮಾನ ಮಾಡ್ಬೋದು ಅಂತ ಆಮೇಲೆ ತೀರ್ಮಾನ ಮಾಡ್ತೀನಿ. ಆಗ್ಬೋದಲ್ಲ? ಎಲ್ಲರಿಗೂ ನಮಸ್ಕಾರ.